ಮಧ್ಯರಾತ್ರಿ ಗಂಟೆ ಒಂದಾಗಿತ್ತು. ನಾವಿಬ್ಬರು ಮಕ್ಕಳೊಂದಿಗೆ ಗಾಢವಾದ ನಿದ್ದೆಯಲ್ಲಿ ಇದ್ದೆವು. ಆಗ ನನ್ನ ಪತಿಯ ಮೊಬೈಲ್ ರಿಂಗ್ ಆಗ್ತಿತ್ತು. ನನಗೆ ತಟ್ಟನೆ ಎಚ್ಚರವಾಯಿತು. ಯಾರು ಎಂದು ನೋಡಿದಾಗ ಅದು ಅವರ ತಂಗಿ ಪ್ರೇಮ ಕಾಲ್ ಮಾಡುತ್ತಿದ್ದಳು. ನನಗೆ ತುಂಬ ಕೋಪ ಬಂತು. ಈ ಮಧ್ಯರಾತ್ರಿ ಅವಳಿಗೆ ಫೋನ್ ಮಾಡುವ ಅಗತ್ಯ ಏನಿದೆ? ಯಾಕಂದರೆ ಅವಳಿಗೆ ಅಣ್ಣ ಅಂದರೆ ಪಂಚಪ್ರಾಣ. ಅಣ್ಣನಿಗೂ ತಂಗಿ ಅಂದರೆ ಎಲ್ಲಿಲ್ಲದ ಪ್ರೀತಿ. ಪ್ರತಿ ಮಾತು ಮಾತಿಗೂ ತಂಗಿಯ ವಿಚಾರ ಹೆಸರು ಬರ್ತಿತ್ತು. ಪ್ರೇಮ ಒಬ್ಬಳೇ ಹುಡುಗಿ ಆಗಿರೋದ್ರಿಂದ ಅಣ್ಣನಿಗೆ ತುಂಬ ಮುದ್ದು. ಆದರೆ ನನಗೆ ಅದು ಆಗುತ್ತಿರಲಿಲ್ಲ. ನಾನು ಕೋಪದಲ್ಲಿ ಒಂದು ಕರೆ ಮಾಡುವುದಕ್ಕೂ ಹೊತ್ತು ಗೊತ್ತು ಏನೂ ಇಲ್ವಾ ಎಂದು ನಾನು ನನ್ನೊಳಗೆ ಬೈದುಕೊಂಡೆ ಮತ್ತು ಫೋನ್ ಕಟ್ ಮಾಡಿದೆ. ಕಣ್ಣು ಮುಚ್ಚಬೇಕು, ನಿದ್ದೆ ಮಾಡಬೇಕು ಅಂತ ಅಂದುಕೊಳ್ಳುವ ಮೊದಲೇ ಫೋನ್ ಪುನಃ ರಿಂಗಾಯಿತು. ನಾನು ಪುನಃ ಕಟ್ ಮಾಡಿದೆ. ಆದರೆ ಫೋನ್ ರಿಂಗ್ ಆಗೋದು ನಿಲ್ಲಲಿಲ್ಲ. ನಾನು ಕೋಪದಲ್ಲಿ ಫೋನ್ ಸ್ವಿಚ್ ಆಫ್ ಮಾಡಿ ಮಲಗಿಬಿಟ್ಟೆ. ಇನ್ನು ಯಾವ ತೊಂದರೆ ಇಲ್ಲದೆ ಆರಾಮಾಗಿ ಮಲಗಬಹುದು ಎಂದು ಅಂದುಕೊಂಡೆ. ಆದರೆ ಅಷ್ಟರಲ್ಲಿ ನನ್ನ ಫೋನ್ ರಿಂಗ್ ಆಗ್ತಿತ್ತು. ಯಾರದು ನನ್ನ ಮೊಬೈಲ್ಗೆ ಕರೆ ಮಾಡಿದ್ದು ಎಂದು ನನ್ನ ಮೊಬೈಲ್ ಎತ್ತಿ ನೋಡಿದಾಗ ಆ ಮೊಬೈಲಿಗೂ ಪ್ರೇಮ ಕರೆ ಮಾಡಿದ್ದಳು. ಯಾಕೆ ಈ ರಾತ್ರಿ ಹೊತ್ತು ಕರೆ ಮಾಡ್ತಿದ್ದಾಳೆ, ಅವಳಿಗೆ ಬೈಬೇಕು ಅಂತ ನಾನು ಫೋನ್ ರಿಸೀವ್ ಮಾಡಿದೆ. ಆದರೆ ಅಲ್ಲಿಂದ ಕೇಳಿದ ಧ್ವನಿಗಳು ನನ್ನನ್ನು ಬೆಚ್ಚಿ ಬೀಳಿಸಿತು. ಯಾಕಂದರೆ ಪ್ರೇಮ ಅತ್ತಿಗೆ ಅತ್ತಿಗೆ ಎಂದು ಗಂಟಲು ಕಟ್ಟಿದ ಧ್ವನಿಯೊಂದಿಗೆ ಅಳುತ್ತಾ ಮಾತನಾಡುತ್ತಿದ್ದಳು. ಏನಾಯಿತು ಪ್ರೇಮ, ಈ ಮಧ್ಯರಾತ್ರಿ ಏನು ಅಂತ ಹೇಳು ಎಂದು ನಾನು ಕೇಳಿದೆ. ಆಗ ಪ್ರೇಮ, ಅರ್ಜುನ್ ನಮ್ಮನ್ನು ಬಿಟ್ಟು ಹೋದ್ರು, ನನ್ನನ್ನು ವಿಧವೆಯನ್ನಾಗಿ ಮಕ್ಕಳನ್ನು ತಬ್ಬಲಿಯಾಗಿ ಮಾಡಿ ಹೋದ್ರು ಅತ್ತಿಗೆ, ನಮಗೆ ಯಾರೂ ಇಲ್ಲ ಎಂದು ಜೋರಾಗಿ ಅಳುತ್ತಿದ್ದಳು. ಆಗ ನನಗೆ ಅಯ್ಯೋ ಪಾಪ, ಏನಾಗುತ್ತಿದೆ, ಏನಾಯಿತು ಅಂತ ಅನ್ನಿಸ್ತು. ಅಲ್ಲ ಪ್ರೇಮ, ಏನಾಯಿತು ಅರ್ಜುನ್ಗೆ? ಅತ್ತಿಗೆ, ಕಂಪನಿಗೆ ನೈಟ್ ಡ್ಯೂಟಿ ಎಂದು ಕೆಲಸಕ್ಕೆ ಹೋಗಿದ್ರು. ಆದರೆ ಕಂಪನಿಯಿಂದ ತಿಳಿದ ಮಾಹಿತಿ ಪ್ರಕಾರ ಅಲ್ಲಿ ಬಾಯ್ಲರ್ ಬ್ಲಾಸ್ಟ್ ಆಗಿ ಸ್ಪಾಟಲ್ಲಿ ಕೊನೆ ಉಸಿರನ್ನು ಹಿಡಿದ್ರು ಅಂತ ಹೇಳ್ತಿದ್ದಾರೆ ಈಗ ಇವರು ಎಂದು ಹೇಳುವಾಗ ಪ್ರೇಮಾಳ ಗಂಟಲು ಕಟ್ಟಿಕೊಂಡಿತು. ಸರಿ ಪ್ರೇಮ, ನೀನು ಸಮಾಧಾನ ಮಾಡಿಕೊ, ಜಾಗ್ರತೆ, ಈಗ ಬಂದ್ಬಿಟ್ವಿ ಎಂದು ಹೇಳುತ್ತಾ ಗಂಡನನ್ನು ನಾನು ಕರೆದೆ. ಅವರು ನಿದ್ದೆ ಮಂಪರಲ್ಲಿ, ಏನಿದು ನಿದ್ದೆ ಹಾಳು ಮಾಡ್ತಿದ್ಯಾ, ಯಾಕೆ ಕರೀತಿದ್ಯಾ, ಏನಾಗಿದೆ ಎಂದು ಕೇಳಿದರು. ಆಗ ರೀ ಎದ್ದೇಳಿ, ನಾವು ಈಗಲೇ ಪ್ರೇಮಾಳ ಮನೆಗೆ ಹೋಗಬೇಕು ಅಂತ ಹೇಳಿದೆ. ಏನಾಯಿತು ಪ್ರೇಮಗೆ, ಯಾಕೆ ಈ ಮಧ್ಯರಾತ್ರಿ ಪ್ರೇಮಾಳ ಮನೆಗೆ ಹೋಗುವುದು ಎಂದು ತಟ್ಟನೆ ಅವರು ಹಾಸಿಗೆಯಿಂದ ಮೇಲೆದ್ದು ಕುಳಿತುಕೊಂಡರು. ಏನಿಲ್ಲ ಎಂದು ನಾನು ವಿಷಯವನ್ನು ಸಮಾಧಾನವಾಗಿ ಹೇಳಲು ಪ್ರಾರಂಭಿಸಿದೆ. ರೀ, ಅಲ್ಲಿ ಪ್ರೇಮನ ಗಂಡನಿಗೆ ಅಂದರೆ ನಿಮ್ಮ ಭಾವನಿಗೆ ಏನೋ ಸಂಭವಿಸಿದ್ಯಂತೆ, ಕೂಡಲೇ ಬನ್ನಿ ಎಂದು ಹೇಳ್ತಿದ್ದಾರೆ, ನಾವೇನಾಗಿದೆ ಅಂತ ನೋಡಿಕೊಂಡು ಬರೋಣ ಎಂದು ಹೇಳಿದೆ. ಆಗ ಅವರು ತೆಗೆದು ಫೋನನ್ನು ನೋಡಿದರು. ಫೋನ್ ಸ್ವಿಚ್ ಆಫ್ ಆಗಿತ್ತು. ಯಾರಿದು ನನ್ನ ಫೋನ್ ಸ್ವಿಚ್ ಆಫ್ ಮಾಡಿದ್ದು ಎಂದು ಕೇಳಿದರು. ನಾನು ಅದು ನಿದ್ದೆಯಲ್ಲಿದ್ದಾಗ ಫೋನ್ ಆಗಾಗ ಶಬ್ದ ಮಾಡ್ತಿತ್ತು, ಅದಕ್ಕೋಸ್ಕರ ನಾನು ಸ್ವಿಚ್ ಆಫ್ ಮಾಡಿದೆ ಎಂದು ಹೇಗೋ ತಪ್ಪಿಸಿಬಿಟ್ಟೆ. ಅವರು ಬೇಗ ಬಟ್ಟೆ ಬದಲಾಯಿಸಿ ಬಂದರು. ಮಕ್ಕಳನ್ನು ನಾವು ಪಕ್ಕದ ಮನೆಯಲ್ಲಿ ಬಿಟ್ಟು ಹೋಗೋಣ, ನೀನೀಗ ಅವರಿಗೆ ಫೋನ್ ಮಾಡಿ ಹೇಳು ಅಂತ ಹೇಳಿದರು. ನಾವು ನಮ್ಮ ಪಕ್ಕದ ಮನೆಯವರೊಂದಿಗೆ ತುಂಬ ಕ್ಲೋಸ್ ಆಗಿ ಬಹಳ ಅನ್ಯೋನ್ಯತೆಯಿಂದ ಇದ್ದೆವು.
ನಾನು ರಾತ್ರಿ ಫೋನ್ ಮಾಡಿದಾಗ, ಏನಾಯ್ತು ಶ್ರಾವ್ಯ, ಯಾಕೆ ಈ ಮಧ್ಯರಾತ್ರಿ ಫೋನ್ ಮಾಡಿದ್ಯಾ ಅಂತ ನನ್ನ ಗೆಳತಿ ಸ್ನೇಹ ಕೇಳಿದ್ಲು.
Okay mummy.
ಆಗ ನನ್ನ ನಾದಿನಿಯ ಗಂಡ ತೀರಿ ಹೋದ್ರಂತೆ, ಏನಾಯ್ತು ಅಂತ ಹೋಗಿ ನೋಡುತ್ತೇವೆ, ನೀವು ಮಕ್ಕಳನ್ನು ನೋಡಿಕೊಳ್ಳಿ ಅಂತ ಹೇಳಿದೆ. ಆಗ ಸರಿ, ಇಲ್ಲಿ ಮಲಗಿಸಿ ಹೋಗಿ ಅಂತ ಹೇಳಿದ್ರು. ನಾವು ಮಕ್ಕಳನ್ನು ಸ್ನೇಹ ಮನೆಯಲ್ಲಿ ಮಲಗಿಸಿ ಕಾರಲ್ಲಿ ಪ್ರೇಮಾಳ ಮನೆಗೆ ಹೊರಟೆವು. ಮನೆ ತಲುಪುತ್ತಿದ್ದಂತೆ ಅಲ್ಲಿ ಜನರು ಸೇರಿದ್ದರು. ಪ್ರೇಮ ಮತ್ತು ಮಕ್ಕಳು ತುಂಬಾನೇ ರೋದಿಸುತ್ತಾ ಅಳುತ್ತಿದ್ದರು. ನೆರೆಮನೆಯ ಮಹಿಳೆಯರು ಅವರನ್ನು ಸಮಾಧಾನಿಸ್ತಿದ್ರು. ನಾವು ಒಳಗೆ ಹೋದಂತೆ ನನ್ನನ್ನು ಕಂಡು ತಬ್ಬಿ ಹಿಡಿದುಕೊಂಡು ಬಿಕ್ಕಿ ಬಿಕ್ಕಿ ಅತ್ತಳು. ಅಣ್ಣ ಎಂದು ಅಣ್ಣನನ್ನು ಕೂಗಿದಳು. ಪಾಪ, ಆ ಸಮಯದಲ್ಲಿ ನಾವು ಹೇಗೆ ಅವಳಿಗೆ ಸಮಾಧಾನ ಮಾಡುವುದು, ಏನು ಅಂತ ಸಮಾಧಾನ ಮಾಡುವುದು ಎಂದು ಗೊತ್ತಾಗ್ಲಿಲ್ಲ. ಇವರು ಕೂಡ ಅವಳನ್ನು ತಬ್ಬಿ ಹಿಡಿದುಕೊಂಡು ಜೋರಾಗಿ ಅಳುತ್ತಿದ್ದರು. ಕಂಪನಿಯವರು ಆಗಾಗ ಫೋನ್ ಮಾಡ್ತಿದ್ರು. ಆಗ ಇವರೇ ಫೋನ್ನಲ್ಲಿ ಮಾತನಾಡುತ್ತಾ ವ್ಯವಹರಿಸ್ತಿದ್ರು. ಪ್ರೇಮಾಳಿಗೆ ಸರಿಯಾಗಿ ಕುಳಿತುಕೊಳ್ಳಲು ಆಗುತ್ತಿರಲಿಲ್ಲ. ಆಗಾಗ ಪ್ರಜ್ಞೆ ತಪ್ಪಿ ಬೀಳುತ್ತಿದ್ದಳು. ಅಯ್ಯೋ ದೇವ್ರೆ, ಯಾಕೆ ನನ್ನಿಂದ, ನನ್ನ ಮಕ್ಕಳಿಂದ ನನ್ನ ಗಂಡನನ್ನು ಕಿತ್ಕೊಂಡ್ಬಿಟ್ಟೆ? ಇನ್ನು ನನಗೆ ಯಾರಿದ್ದಾರೆ, ನನ್ನ ಮಕ್ಕಳಿಗೆ ಯಾರಿದ್ದಾರೆ ಎಂದು ಕೇಳುತ್ತಿದ್ದಳು. ಆಗ ನನ್ನ ಗಂಡ ಸಮಾಧಾನ, ನೀನು ಸಮಾಧಾನವಾಗಿರು ಪ್ರೇಮ, ಚಿಂತೆ ಮಾಡಬೇಡ, ದೇವರ ಇಚ್ಛೆಯೇ ನಡೆಯುತ್ತೆ, ಏನ್ ಮಾಡೋದಕ್ಕೆ ಸಾಧ್ಯ ಅಂತ ಕೇಳ್ತಿದ್ರು. ಶವ ಇಷ್ಟೊತ್ತಿಗೆ ಬರುತ್ತೆ ಅಂತ ಆಗಾಗ ಹೇಳ್ತಿದ್ರು. ಎಲ್ಲವೂ ಅಲ್ಲಿ ಸಿದ್ಧತೆಯನ್ನು ಮಾಡಿ ಮನೆಗೆ ತರುವುದೆಂದು ಮಾಹಿತಿ ನೀಡಿದ್ದರು. ಶಬ್ದ ಕೇಳಿಸ್ತು, ಮನೆ ಮುಂಬಾಗಿಲಿಗೆ ಬಂದು ತಲುಪಿತು. ಆಗ ಪ್ರೇಮಾಳ ರೋಧನೆ ನೋಡಲು ನಮ್ಮಿಂದ ಸಾಧ್ಯವಾಗಲಿಲ್ಲ. ಅವಳು ಶವದ ಮೇಲೇನೆ ಬೀಳಲು ನೋಡುತ್ತಿದ್ದಳು. ಶವವನ್ನು ಯಾರಿಗೂ ತೋರಿಸುತ್ತಿರಲಿಲ್ಲ, ಯಾಕಂದ್ರೆ ನೋಡುವಂಥದ್ದು ಅದರಲ್ಲಿ ಏನೂ ಇರಲಿಲ್ಲ. ಅದನ್ನು ಬಿಳಿ ಬಟ್ಟೆಯಲ್ಲಿ ಬಂದೋಬಸ್ತಿನಲ್ಲಿ ಕಟ್ಟಲಾಗಿತ್ತು. ಪ್ರೇಮಾಳಿಗೆ ಸ್ವಲ್ಪ ಮುಖವನ್ನು ಮಾತ್ರ ತೋರಿಸಿದ್ದರು. ಬೆಳಗಿನ ಹೊತ್ತಾಗುವಾಗ ಅವಳ ಗಂಡನ ಕುಟುಂಬದವರು ಮತ್ತು ನಮ್ಮ ಕುಟುಂಬದವರು ಎಲ್ಲರೂ ಆಗಮಿಸಿದ್ರು. ಬೆಳಗ್ಗೆ ಹತ್ತು ಗಂಟೆಗೆ ಎಲ್ಲವೂ ಅಂತ್ಯ ಸಂಸ್ಕಾರಕ್ಕೆ ಸಿದ್ಧತೆಗಳನ್ನು ಮಾಡಲಾಗಿತ್ತು. ಹನ್ನೊಂದುವರೆ ಆಗುವಾಗ ಅಂತ್ಯ ಸಂಸ್ಕಾರವನ್ನು ನೆರವೇರಿಸಲಾಯಿತು. ಆದರೆ ಪ್ರೇಮ ಏನೂ ಮಾತನಾಡುತ್ತಿರಲಿಲ್ಲ. ಕಲ್ಲು ಬಂಡೆಯಾಗೆ ಕುಳಿತು ಬಿಟ್ಟಿದ್ದಳು. ಅಂತ್ಯ ಸಂಸ್ಕಾರ ಆದ ನಂತರ ಕುಟುಂಬಸ್ಥರೆಲ್ಲ ನಿರ್ಗಮಿಸಲು ಪ್ರಾರಂಭಿಸಿದರು. ಮನೆ ಖಾಲಿಯಾಗತೊಡಗಿತು. ಸಂಜೆಯಾಗುವಾಗ ನಾವು ಮುಂದೇನು ಮಾಡುವುದು ಎಂದು ಯೋಚಿಸಿ ಬೆಳಗಿನೇ ಹೋಗಿ ಇವರು ಮಕ್ಕಳನ್ನು ಕರೆದುಕೊಂಡು ಬಂದಿದ್ದರು. ಆ ರಾತ್ರಿ ನಾವಲ್ಲಿ ಉಳಿದು ಬಿಟ್ಟೆವು. ಮರುದಿನ ಇವರು ನನ್ನ ತಂಗಿಯನ್ನು ನಾನು ಒಂಟಿಯಾಗಿ ಬಿಡುವುದಿಲ್ಲ, ಇನ್ನು ಮುಂದೆ ಈ ಮಕ್ಕಳ ಮತ್ತು ನನ್ನ ತಂಗಿಯ ಜವಾಬ್ದಾರಿ ನನ್ನದು, ನೀನೇನು ಚಿಂತೆ ಮಾಡಬೇಡ, ನಾನಿದ್ದೇನೆ ಎಂದು ಧೈರ್ಯವನ್ನು ನೀಡಿ ಸಮಾಧಾನಿಸುತ್ತಿದ್ದರು. ನೀನೆಲ್ಲಿಯೂ ಇರೋದಿಲ್ಲ, ಎಲ್ಲಿಗೂ ಹೋಗೋದಿಲ್ಲ, ನನ್ನೊಟ್ಟಿಗೆನೇ ಇರ್ತೀಯ ಅಂತ ಹೇಳ್ತಿದ್ರು. ಇದನ್ನು ಕೇಳಿ ನನ್ನ ತಲೆಯ ಮೇಲೆ ಆಕಾಶ ಬಿದ್ದಂತೆ ನನಗೆ ಅನ್ನಿಸ್ತು. ನಾನು ಯಾವುದು ನನ್ನ ಹತ್ತಿರ ಬರಬಾರ್ದು ಎಂದು ಅಂದುಕೊಂಡಿದ್ದೆನೋ ಅದು ಈಗ ಪುನಃ ನನ್ನನ್ನು ಹಿಂಬಾಲಿಸಿ ಬರ್ತಿದೆ. ಯಾಕೆ ಹೀಗಾಯಿತು, ಯಾಕೆ ನನ್ನ ಮೇಲೆ ಇಷ್ಟೊಂದು ದ್ವೇಷ ಅವಳಿಗೆ ಎಂದು ನಾನು ಮನಸ್ಸಲ್ಲಿ ಯೋಚಿಸ್ತಿದ್ದೆ. ನಾನು ತುಂಬಾ ಆತಂಕಕ್ಕೆ ಒಳಗಾಗಿದ್ದೆ. ನನಗೆ ಅದೊಂಚೂರು ಇಷ್ಟವಿರಲಿಲ್ಲ. ಅವಳ ಆಗಮನ ನನಗೆ ತುಂಬಾ ನೋವನ್ನುಂಟು ಮಾಡ್ತಿತ್ತು. ಅವಳು ಫೋನಲ್ಲಿ ಮಾತನಾಡುವುದೇ ನನ್ನಿಂದ ಸಹಿಸಲು ಸಾಧ್ಯವಾಗುತ್ತಿರಲಿಲ್ಲ. ಇನ್ನು ನನ್ನೊಟ್ಟಿಗೆ ಬಂದಿದ್ರೆ ಹೇಗೆ ಇರಬಹುದು ಎಂದು ನಾನು ಯೋಚಿಸ್ತಿದ್ದೆ. ನಾನು ಊಹಿಸದ ತೀರ್ಮಾನ ನನ್ನ ಗಂಡ ಹೇಳಿಬಿಟ್ಟರು. ಪ್ರೇಮಾಳ ಗಂಡನ ಕುಟುಂಬಸ್ಥರು ಅಷ್ಟೇನು ಮಂದಿ ಇರ್ಲಿ ಬರಲಿಲ್ಲ. ಅವಳನ್ನು ನೋಡಿಕೊಳ್ಳಲು ಯಾರೂ ಮುಂದೆ ಬರುವ ಸ್ಥಿತಿಯಲ್ಲೂ ಇರಲಿಲ್ಲ. ನನಗೆ ಇಷ್ಟ ಇಲ್ಲದಿದ್ದರೂ ಅಲ್ಲಿದ್ದವರ ಮುಂದೆ ನನ್ನ ಘನತೆಯನ್ನು ಉಳಿಸಿಕೊಳ್ಳಬೇಕಿತ್ತು. ಅದಕ್ಕೋಸ್ಕರ ಆದರೂ ನಾನು ಸರಿ ಎಂದು ಹೇಳಬೇಕಿತ್ತು. ನನ್ನ ಗಂಡ ನನ್ನಲ್ಲಿ ಹೇಳಿದ್ರು, ಶ್ರಾವ್ಯ, ನೀನು ಪ್ರೇಮಾಳ ಮತ್ತು ಮಕ್ಕಳ ಎಲ್ಲ ವಸ್ತುಗಳನ್ನು ಪ್ಯಾಕ್ ಮಾಡು, ಬಟ್ಟೆ ಬರೆಗಳನ್ನು ಬ್ಯಾಗಲ್ಲಿ ಹಾಕಿಕೋ ಎಂದೆಲ್ಲ ಹೇಳುತ್ತಿದ್ದರು. ಆದರೆ ನನಗೆ ಅವಳು ಮನೆಗೆ ಬರುವುದು ಇಷ್ಟವಿರಲಿಲ್ಲ. ಆ ಸಮಯದಲ್ಲಿ ಬೇಡ ಅಂತ ನಿರಾಕರಿಸಲು ಸಾಧ್ಯವಿರಲಿಲ್ಲ. ಆದರೆ ನಾನು ಪ್ರೇಮಾಳಲ್ಲಿ ಹೇಳಿದೆ, ಪ್ರೇಮ, ಸ್ವಲ್ಪ ಸಾಮಾನುಗಳು ಈಗ ಇಲ್ಲೇ ಇರಲಿ, ಮತ್ತೆ ತೆಗೆದುಕೊಂಡು ಹೋದರೆ ಆಯಿತು, ಅರ್ಧ ತೆಗೆದುಕೊಂಡು ಹೋಗೋಣ, ಅಗತ್ಯ ಇರುವಂಥದ್ದು ಮಾತ್ರ ಅಂತ ಹೇಳಿದೆ. ಆಗ ನನ್ನ ಗಂಡ, ಬೇಡ ಬೇಡ, ಎಲ್ಲವನ್ನೂ ತೆಗೆದುಕೊಂಡು ಹೋಗಬೇಕು, ಯಾವುದು ಇಲ್ಲಿ ಬಿಟ್ಟು ಬಿಡುವುದು ಬೇಡ ಅಂತ ಹೇಳಿದರು. ನನಗೆ ತುಂಬ ಕೋಪ ಬಂತು, ಆದರೂ ತೋರಿಸಲು ಸಾಧ್ಯವಾಗಲಿಲ್ಲ. ಹೀಗೆ ಎಲ್ಲವನ್ನು ಕಟ್ಟಿಡುವಾಗ ಪ್ರೇಮ ಒಂದು ದೊಡ್ಡ ಚೀಲದಲ್ಲಿ ಭಾರವಾದ ಒಂದು ಕಟ್ಟನ್ನು ನನ್ನ ಕೈಗೆ ಕೊಟ್ಟಳು. ಇದನ್ನು ಕೂಡ ಅಲ್ಲಿ ಇಡಿ ಅತ್ತಿಗೆ ಎಂದು. ಆಗ ನಾನು, ಪ್ರೇಮ, ಇದೇನಿದು ಇಷ್ಟೊಂದು ಭಾರವಾಗಿದೆ ಎಂದು ಕೇಳಿದೆ. ನನಗೆ ಗೊತ್ತಿತ್ತು ಅವಳಲ್ಲಿ ತುಂಬ ಒಡವೆಗಳು ಇದೆ, ಇರುವಂಥದ್ರಲ್ಲಿ ಸಮಪಾಲು ನನ್ನ ಗಂಡ ಮಾಡಿಕೊಟ್ಟದ್ದು. ಆದರೆ ಇದೊಂದು ಭಾರವಾದ ಚೀಲದಲ್ಲಿ ಏನಾಗಿರಬಹುದು ಎಂಬ ಯೋಚನೆ, ಕುತೂಹಲ ನನ್ನಲ್ಲಿ ಮನೆ ಮಾಡಿತ್ತು. ನಾನು ಕೇಳಿದೆ, ಪ್ರೇಮ, ಏನಿದು? ಆಗ ಇದು ನನ್ನ ಮಕ್ಕಳ ಭವಿಷ್ಯ ಇದರಲ್ಲಿ ಅಡಗಿದೆ ಅಂತ ಹೇಳಿದ್ಲು. ನನಗೆ ಏನು ಅಂತ ಅರ್ಥವಾಗಲಿಲ್ಲ. ಆದರೆ ಮೊದಲು ನಾನು ಅಂದ್ಕೊಂಡೆ, ಸ್ವಲ್ಪ ಸಮಯ ಇವಳನ್ನು ಮನೆಯಲ್ಲಿರಿಸಿ ಮತ್ತೆ ಯಾವುದಾದ್ರೂ ಒಂದು ನೆಪದಲ್ಲಿ ಜಗಳವಾಡಿ ಮನೆಯಿಂದ ಓಡಿಸೋಣ. ಆದರೆ ಆ ಸಮಯದಲ್ಲಿ ನನ್ನ ಮನಸ್ಥಿತಿ ಬದಲಾಗಿತ್ತು. ಇವಳ ಒಡವೆಗಳು ನನ್ನ ಪಾಲಿಗೆ ಬರುವವರೆಗೆ ನಾನು ಇವಳನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ, ಬಂದ ನಂತರ ಹೇಗಾದರೂ ಮನೆಯಿಂದ ಓಡಿಸ್ತೇನೆ. ಈಗ ನನ್ನ ಚಿಂತೆ ಚಿನ್ನದ ಕಡೆಗೆ ಆಗಿತ್ತು. ನನ್ನ ಗಂಡ ಪ್ರೇಮಾಳನ್ನು ಮತ್ತು ಅಲ್ಲಿಯ ಎಲ್ಲ ಸಾಮಾನುಗಳನ್ನು ಮನೆಗೆ ಶಿಫ್ಟ್ ಮಾಡಿಸಿದ್ರು. ಬಂದವರು ನನ್ನಲ್ಲಿ ಹೇಳಿದರು, ಪ್ರೇಮಾಳಿಗೆ ಯಾವುದೇ ರೀತಿಯ ಕುಂದುಕೊರತೆಗಳು ಇಲ್ಲಿ ಆಗಬಾರ್ದು, ಅವರನ್ನು ಚೆನ್ನಾಗಿ ನೋಡುವ ಜವಾಬ್ದಾರಿ ನಿನ್ನದು. ನಾನು ಚೆನ್ನಾಗಿ ಅವಳಲ್ಲಿ ವಿವರಿಸ್ತಿದ್ದೆ, ಯಾಕಂದ್ರೆ ಅವಳನ್ನು ಹೇಗಾದರೂ ನನಗೆ ಮನಸ್ಸು ಗೆಲ್ಲಬೇಕಿತ್ತು, ಅವಳ ಒಡವೆಗಳು ನನಗೆ ಸೇರ್ಬೇಕಿತ್ತು. ಆ ಸಮಯದಲ್ಲಿ ನಾನು ಯೋಚಿಸ್ತಿದ್ದೆ, ಅದರಲ್ಲಿರುವ ಅರ್ಧದಷ್ಟು ಚಿನ್ನ ನನ್ನ ಗಂಡನೇ ಹಾಕಿರೋದ್ರಿಂದ ನನಗೂ ಆ ಚಿನ್ನದಲ್ಲಿ ಹಕ್ಕಿದೆ, ಅದು ನನಗೆ ಸಿಗಲೇಬೇಕು ಎಂದು ನಾನು ಮನಸ್ಸಲ್ಲಿ ಹೋರಾಡ್ತಿದ್ದೆ. ಈಗ ನನ್ನ ಗುರಿ ಆ ಚಿನ್ನದ ಕಡೆಯಾಗಿತ್ತು. ನಾನು ನನ್ನ ಗಂಡನಿಗೆ, ನಿಮ್ಮ ತಂಗಿಯನ್ನು ನಾನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ, ಒಳ್ಳೆ ರೀತಿಯಿಂದ ಹಾರೈಕೆ ಮಾಡಿಕೊಳ್ಳುತ್ತೇನೆ ಎಂಬ ಮಾತನ್ನು ನೀಡಿದೆ. ಅವರು ನನ್ನ ಮೇಲೆ ವಿಶ್ವಾಸ ಇಟ್ಟರು, ಯಾಕಂದ್ರೆ ನನ್ನ ನಡವಳಿಕೆ ಪ್ರೇಮಾಳ ಜೊತೆ ಒಳ್ಳೆಯದಾಗಿತ್ತು. ನಾನು ತುಂಬಾ ಕಾಳಜಿ ವಹಿಸ್ತಿದ್ದೆ. ಈಗ ನಾವು ಮನೆಗೆ ಬಂದ ಎರಡನೇ ದಿವಸದಿಂದಲೇ ಮನೆಗೆ ಅತಿಥಿಗಳು, ಕುಟುಂಬಸ್ಥರ ಆಗಮನ ಶುರುವಾಗಿ ನನಗೆ ತಲೆನೋವು ಬಂದು ಸೇರಿತ್ತು. ಯಾಕಂದ್ರೆ ಬಂದವರನ್ನು ಹಾಗೆ ಬಿಡಲು ಸಾಧ್ಯವಿರಲಿಲ್ಲ. ಬಂದವರಿಗೆ ಊಟ, ತಿಂಡಿ, ಜ್ಯೂಸ್ ಅದು ಇದು ಅಂತ ಹೇಳಿ ಮಾಡಿಕೊಡಬೇಕಾಗಿತ್ತು. ಬಂದ ಅತಿಥಿಗಳ ಜೊತೆ ಸತ್ಕರಿಸಿ ಸುಸ್ತಾಗಿ ಬಿಡ್ತಿದ್ದೆ. ಆದರೆ ಅವರ ಮುಂದೆ ಏನೂ ಮಾತನಾಡುವ ಹಾಗಿರಲಿಲ್ಲ. ಬಂದವರ ಮುಂದೆ ನಾನು ಒಳ್ಳೆಯವಳಂತೆ ನಟಿಸ್ತಿದ್ದೆ. ಪ್ರೇಮಾಳ ಜೊತೆ ಹೆಚ್ಚು ಕಾಳಜಿ ವಹಿಸ್ತಿದ್ದೆ. ಬಂದವರೆಲ್ಲ, ಪ್ರೇಮ, ನೀನೇನು ಚಿಂತಿಸಬೇಡ, ನಿನಗೆ ಇಷ್ಟೊಂದು ಒಳ್ಳೆಯ ಅತ್ತಿಗೆ ಮತ್ತು ಅಣ್ಣ ಸಿಕ್ಕಿದ್ದಾನೆ, ಅವರು ನಿನ್ನನ್ನು ಕೈ ಬಿಡೋದಿಲ್ಲ, ನಿನ್ನ ಮಕ್ಕಳ ಜವಾಬ್ದಾರಿ ಕೂಡ ಅವರೇ ನೋಡಿಕೊಳ್ಳುತ್ತಾರೆ, ನೀನು ಚಿಂತಿಸುತ್ತಾ ಕುಳಿತುಕೊಳ್ಬೇಡ ಎಂದೆಲ್ಲ ಹೇಳಿ ನನ್ನನ್ನು ಹೊಗಳುತ್ತಿದ್ದರು. ನಾನು ಹೌದೆಂಬಂತೆ ತಲೆ ಅಲ್ಲಾಡಿಸುತ್ತಿದ್ದೆ. ಹೌದೌದು, ಯಾಕೆ ಚಿಂತಿಸ್ತಾಳೆ, ನಾವಿದ್ದೇವಲ್ಲ ಎಂದು ಎಂದು ನಾನು ಮುಖವಾಡ ಧರಿಸಿ ಹೇಳ್ತಿದ್ದೆ. ನಾನು ಬಂದವರ ಮುಂದೆ ಒಳ್ಳೆಯ ಅತ್ತಿಗೆ, ತಾಯಿಗೆ ಸಮಾನವಾಗಿದ್ದ ಅತ್ತಿಗೆ ಎಂದೆಲ್ಲ ತೋರಿಸ್ತಿದ್ದೆ. ಆದರೆ ಅವರ ಬೆನ್ನಲ್ಲಿ ನಾನು ಯಾವ ಆಟ ಆಡುತ್ತಿದ್ದೇನೆ ಎಂದು ಯಾರಿಗೂ ಗೊತ್ತಾಗಲಿಲ್ಲ. ನನಗೆ ಅವಳ ಒಡವೆಗಳ ಮೇಲೆ ಕಣ್ಣು ಇತ್ತು. ನೆಂಟರು ಬಂದಾಗ ಅವಳು ಕೋಣೆ ಬಿಟ್ಟು ಹೊರಗಡೆ ಬರುತ್ತಿರಲಿಲ್ಲ. ನಾನು ಆಗಲಾದರೂ ಅದನ್ನು ಸ್ವಲ್ಪ ನೋಡಬಹುದು ಅಂತ ಅಂದುಕೊಂಡಿದ್ದೆ. ಆದರೆ ನೆಂಟರು ಬಂದರೆ ಅವರನ್ನು ಒಳಗೆ ಕಳುಹಿಸುವಂತೆ ನನ್ನಲ್ಲಿ ಹೇಳುತ್ತಿದ್ದಳು. ನಾನು ಆ ಒಡವೆಗಳು ನನಗೆ ಹಸ್ತಾಂತರವಾಗುವವರೆಗೆ ನಾನು ಅವಳನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ, ಆರೈಕೆ ಮಾಡುತ್ತೇನೆ. ಅವಳಿಗೆ ನನ್ನ ಮೇಲೆ ಸಂಪೂರ್ಣ ವಿಶ್ವಾಸ ಬರಬೇಕು. ನನ್ನ ಕೈಗೆ ಆ ಒಡವೆಯನ್ನು ನೀಡಬೇಕು ಅಂತ ನಾನಂದುಕೊಂಡು ಒಂದು ದಿನ ಹೇಳಿಬಿಟ್ಟೆ. ಪ್ರೇಮ, ನಿನ್ನಲ್ಲಿ ಏನಾದರೂ ಬೆಲೆ ಬಾಳುವ ವಸ್ತುಗಳಿದ್ರೆ ಅದನ್ನು ಜಾಗೃತಿಯಾಗಿ ಇಡು. ಯಾಕಂದ್ರೆ ಈಗ ಸುತ್ತಮುತ್ತಲೂ ಕಳ್ಳರ ಹಾವಳಿ ಜಾಸ್ತಿಯಾಗಿದೆ. ಯಾರ ಮನೆಗೆ ಯಾವಾಗ ಬರ್ತಾರೆ, ಹೇಗೆ ಬರ್ತಾರೆ ಅಂತ ಹೇಳಲು ಸಾಧ್ಯ ಇಲ್ಲ. ಅಲ್ಲೊಂದು ಚಿಕ್ಕದಾದ ಗುಡಿಸಲು ಇತ್ತಂತೆ. ಅಲ್ಲಿ ಬರೀ ಎರಡು ಪವನ್ ಚಿನ್ನ ಇತ್ತಂತೆ. ಅದನ್ನು ತೆಗೆದುಕೊಂಡು ಹೋಗೋದಕ್ಕಾಗಿ ಕೊಲೆ ಮಾಡಿ ತೆಗೆದುಕೊಂಡು ಹೋಗಿದ್ದಾರೆ ಎಂದು ಭಯ ಹುಟ್ಟಿಸಿದೆ. ಆಗ ಅವಳು ಮುಗುಳ್ನಕ್ಕಳು. ಹೌದಾ ಅತ್ತಿಗೆ, ಸರಿ ಎಂದು ಹೇಳಿದಳು. ನಾನಂದುಕೊಂಡಿದ್ದೆ, ನಾನು ಕತೆ ಕಟ್ಟಿದ ಕಥೆಯನ್ನು ಕೇಳಿ ಅವಳು ಗಾಬರಿಗೊಂಡು ನನಗೆ ಒಡವೆಯ ಕಟ್ಟನ್ನು ನೀಡುತ್ತಾಳೆ. ನಾನು ಅದನ್ನು ನನ್ನ ಕಪಾಟಿನಲ್ಲಿ ಇಡುತ್ತೇನೆ ಎಂದು ನಾನು ಹೇಳುತ್ತೇನೆ. ಮತ್ತೆ ಎರಡು ದಿನದಲ್ಲಿ ಮಾಯವಾಗಿ ಯಾರೋ ಮನೆಗೆ ನುಗ್ಗಿ ತೆಗೆದುಕೊಂಡು ಹೋಗಿದ್ದಾರೆ ಎಂದು ಕತೆ ಕಟ್ಟಬಹುದು ಎಂದು ಹೊಸ ಕನಸನ್ನು ಕಂಡು ಆ ಕಥೆಯನ್ನು ಹೇಳಿದ್ದೆ. ಆದರೆ ಅವಳು ಅದನ್ನು ತಲೆಗೆ ತೆಗೆದುಕೊಳ್ಳದೆ ಭಯಪಡಲಿಲ್ಲ. ಮನೆಯಲ್ಲಿ ಈಗ ಮಕ್ಕಳ ಜಗಳ ಪ್ರಾರಂಭವಾಗಿತ್ತು. ಯಾಕಂದ್ರೆ ಮನೆಯಲ್ಲಿ ಹೆಂಗಸರಿಗೆ ಜಗಳ ಪ್ರಾರಂಭವಾಗುವುದೇ ಮಕ್ಕಳಿಂದ. ಅದೇ ದೊಡ್ಡ ವಿಷಯವಾಗಿ ಮನೆ ಎರಡು ಭಾಗಗಳಾಗುತ್ತೆ. ಚಿಕ್ಕ ಪುಟ್ಟ ವಿಷಯದಲ್ಲಿ ಜಗಳ ಶುರುವಾಗಿ ಅದು ಮತ್ತೆ ಎಲ್ಲಿಗೂ ಹೋಗಿ ತಲುಪುತ್ತದೆ. ನನ್ನ ಮೂವರು ಮಕ್ಕಳು ಪ್ರೇಮಾಳ ಇಬ್ಬರು ಮಕ್ಕಳೊಂದಿಗೆ ಆಟವಾಡಲು ರಾಜಿ ಇರಲಿಲ್ಲ. ಅವರಿಗೂ ನನ್ನದೇ ಸ್ವಭಾವ ಆಗಿದ್ದು ನಮ್ಮ ಯಾವ ವಸ್ತುವನ್ನು ಬೇರೆಯವರಿಗೆ ಹಂಚಿಕೊಳ್ಳೋದಿಲ್ಲ. ನನ್ನ ಗಂಡ ಬೆಳಗ್ಗೆ ಹೋಗುವಾಗ ಅದು ನಿಮ್ಮ ಅತ್ತೆಯ ಮಕ್ಕಳು, ನೀವು ಅವರೊಂದಿಗೆ ಜಗಳವಾಡಬೇಡಿ, ಒಟ್ಟಿಗೆ ಇದ್ದ ಆಟಿಕೆಗಳಲ್ಲಿ ಆಟವಾಡಬೇಕು, ಚೆನ್ನಾಗಿರ್ಬೇಕು ಅಂತ ಹೇಳ್ತಿದ್ರು. ಆದರೆ ಅವರು ಹೋದ ನಂತರ ಇವರು ಒಂದೊಂದು ವಸ್ತುವನ್ನು ಕಿತ್ತುಕೊಂಡು ಬರುತ್ತಾ ನಾವು ಕೊಡುವುದಿಲ್ಲ ಅಂತ ಹೇಳ್ತಿದ್ರು. ಆಗ ಆ ಮಕ್ಕಳು ಅಳುತ್ತಿದ್ದರು. ನಾನು ಎಲ್ಲವನ್ನೂ ನೋಡಿ ಕೂಡ ನೋಡದಂತೆ ಮಾಡ್ತಿದ್ದೆ. ನನ್ನ ಮಕ್ಕಳಲ್ಲಿ ಅವರಿಗೆ ಕೊಡಿ, ಅವರ ಜೊತೆ ಆಟವಾಡಿ ಅಂತ ಹೇಳುತ್ತಿರಲಿಲ್ಲ. ನನಗೂ ಅದು ಇಷ್ಟ ಇರಲಿಲ್ಲ. ಅತಿಥಿಗಳ ಆಗಮನ ಮಾತ್ರ ನಿಲ್ಲುತ್ತಿರಲಿಲ್ಲ. ಎಲ್ಲರೂ ಒಂದು ಸಮಾಧಾನ ಹೇಳಿದ್ರು. ಪ್ರೇಮ ಮಾತ್ರ ಕೋಣೆಯ ಒಳಗಡೆ ಕೂತು ಯಾವಾಗಲೂ ಅಳುತ್ತಾ ಕಣ್ಣೀರು ಹಾಕುತ್ತಿದ್ದಳು. ನಾನು ಎಷ್ಟೇ ಸಮಾಧಾನ ಮಾಡಿದ್ರೂ ಅವಳು ಸಮಾಧಾನವಾಗುತ್ತಿರಲಿಲ್ಲ. ನನ್ನ ಹೋದ ಗಂಡ ಇನ್ನು ಬರ್ತಾರಾ ಅಂತ ಕೇಳುತ್ತಿದ್ದಳು. ನನ್ನ ಮಕ್ಕಳಿಗೆ ಅಪ್ಪ ಅಂತ ಕರೆಯಲು ಯಾರಿದ್ದಾರೆ ಅಂತ ಕೇಳುತ್ತಿದ್ದಳು. ಒಂದು ದಿನ ಇದು ನನ್ನ ಕೈಗೆ ಬರುವ ಹಾಗೆ ಕಾಣೋದಿಲ್ಲ, ಹೇಗಾದ್ರೂ ಮಾಡಿ ಅವಳಿಂದ ಆ ಒಡವೆಯನ್ನು ಕಿತ್ತುಕೊಳ್ಳಬೇಕು, ಮತ್ತೆ ಅವಳನ್ನು ಒದ್ದು ಹೊರಗೆ ಹಾಕಬೇಕು ಎಂದು ನಾನು ಪ್ಲಾನ್ ಮಾಡಿದ್ದೆ. ಅದಕ್ಕೋಸ್ಕರ ಹಾಲಲ್ಲಿ ನಿದ್ದೆಯ ಮಾತ್ರೆಯನ್ನು ಮಿಕ್ಸ್ ಮಾಡಿ ಅವಳ ಕೋಣೆಗೆ ತೆಗೆದುಕೊಂಡು ಹೋದೆ. ಆಗ ಅವಳೇ ಆಶ್ಚರ್ಯದಿಂದ ನನ್ನನ್ನು ನೋಡಿ, ಏನಿದು ಅತ್ತಿಗೆ, ಯಾಕೆ ಹಾಲು ತಂದಿದ್ದೀರಿ? ಆಗ ನೋಡು, ನೀನು ಹೇಗೆ ಕಂಗಾಲಾಗಿದ್ಯಾ, ಸ್ವಲ್ಪ ಆರೋಗ್ಯ ನೋಡ್ಕೊ, ಮಕ್ಕಳಿದ್ದಾರಲ್ವಾ, ಅವರನ್ನು ಬೆಳೆಸಬೇಕು ತಾನೆ, ಚೆನ್ನಾಗಿ ನೋಡ್ಕೊಳ್ಬೇಕಲ್ವಾ, ಅವರಿಗಾದರೂ ನಿನ್ನ ಆರೋಗ್ಯವನ್ನು ಕಾಪಾಡಿಕೊ, ಇದನ್ನು ಕುಡಿ ಅಂತ ಒಳ್ಳೆಯವಳಾಗಿ ಕೊಟ್ಟು ಬಿಟ್ಟೆ. ಆಗ ಅವಳು ಮುಗುಳ್ನಗೆ ಬೀರಿ ಅಲ್ಲಿಡಿ ಅತ್ತಿಗೆ ಅಂತ ಹೇಳಿದ್ಲು. ನಾನಲ್ಲಿ ಇಟ್ಟು ಹೊರಗಡೆ ಬಂದೆ. ನನಗೆ ಇದೇ ಚಿಂತೆಯಾಗಿತ್ತು, ಏನ್ ಮಾಡ್ತಾಳೆ, ಕುಡಿಯುತ್ತಾಳಾ ಇಲ್ವಾ? ಮಧ್ಯರಾತ್ರಿ ಆಗುವಾಗ ನಾನು ಅವಳು ಕುಡಿದಿರಬಹುದು, ಏನಾಗಿರಬಹುದು ಅಂತ ಚಿಂತಿಸುತ್ತಾ ಒಳಗಡೆ ಹೋದೆ. ನಾನು ಯಾವುದೇ ಭಯವಿಲ್ಲದೆ ಮೆಲ್ಲನೆ ಕಾಲನ್ನು ಎತ್ತಿ ಹೆಜ್ಜೆ ಇಡುತ್ತಾ ನಡೆಯುತ್ತಿದ್ದೆ. ಯಾಕಂದ್ರೆ ನನ್ನ ಗಂಡ ಮನೆಯಲ್ಲಿ ಇರಲಿಲ್ಲ. ಅವರು ಮದುವೆಗೆ ಹೋಗಿ ಬರುವಾಗ ರಾತ್ರಿ ಮೂರು ಗಂಟೆ ಆಗಬಹುದು ಅಂತ ಹೇಳಿದ್ದರು. ಈಗ ಮಧ್ಯರಾತ್ರಿ ಒಂದಾಗಿತ್ತು. ಪ್ರೇಮ ಚೆನ್ನಾಗಿ ಗಾಢವಾದ ನಿದ್ದೆಯಲ್ಲಿ ಇರಬಹುದು ಎಂದು ನಾನಂದುಕೊಂಡೆ. ಅದಲ್ಲದೆ ಕರೆಂಟ್ ಬೇರೆ ಇರಲಿಲ್ಲ. ನನ್ನ ಕೆಲಸಕ್ಕೆ ತುಂಬಾ ಸಹಕಾರ ನೀಡಿತ್ತು. ನಾನು ಮೆಲ್ಲನೆ ಹೆಜ್ಜೆ ಇಡುತ್ತಾ ಚಲಿಸ್ತಿದ್ದೆ. ಬಾಗಿಲ ಹತ್ತಿರ ಹೋಗಿ ನಿಂತೆ. ಆಗ ಪ್ರೇಮಾಳ ಕೋಣೆಯಲ್ಲಿ ಮಂದವಾದ ಬೆಳಕು ಕಾಣ್ತಿತ್ತು. ಅಲ್ಲಿ ಯಾರೋ ಮಾತನಾಡುವುದು ಕೇಳಿಸ್ತಿತ್ತು. ನಾನು ಒಮ್ಮೆಲೆ ಬೆಚ್ಚಿ ಬಿದ್ದೆ. ಅಂದ್ರೆ ವಿಧವೆಯಾಗಿ ಕೆಲವೇ ದಿನಗಳಾಯಿತು.
ಯಾರು ಅವಳ ಕೋಣೆಯಲ್ಲಿ, ಯಾರ ಜೊತೆ ಅವಳು ಸರಸ ಸಲ್ಲಾಪ ಮಾಡುತ್ತಿದ್ದಾಳೆ, ಏನಿದು ಎಂದು ಆಶ್ಚರ್ಯವಾಗಿ ಕುತೂಹಲದಿಂದ ಮೆಲ್ಲನೆ ಇಣುಕಿ ನೋಡಿದಾಗ ಅಲ್ಲಿ ಬೇರೆ ಯಾರೂ ಆಗಿರಲಿಲ್ಲ. ನನ್ನ ಗಂಡ ಅವಳ ಜೊತೆ ಹಾಸಿಗೆಯ ಮೇಲೆ ಕೂತಿದ್ದರು. ಅವರು ಈ ಮಧ್ಯರಾತ್ರಿ ತನ್ನ ತಂಗಿಯ ಜೊತೆ ಇಲ್ಲಿ ಏನು ಮಾಡುತ್ತಿದ್ದಾರೆ? ಅದು ಅಲ್ಲದೆ ನನ್ನಲ್ಲಿ ಮದುವೆಗೆ ಹೋಗುತ್ತೇನೆ, ತಡವಾಗಿ ಬರುತ್ತೇನೆ ಎಂದು ಕೂಡ ಹೇಳಿದ್ದರು. ಈಗ ಮನೆಗೆ ಬಂದವರು ನೇರವಾಗಿ ನಮ್ಮ ಕೋಣೆಗೆ ಬರುವುದು ಬಿಟ್ಟು ಇಲ್ಲೇನು ಮಾಡುತ್ತಿದ್ದಾರೆ? ಮಕ್ಕಳು ಮಲಗಿರೋದ್ರಿಂದ ಅಲ್ಲೇ ಡಿಮ್ ಲೈಟ್ ಅನ್ನು ಹಾಕಿದ್ರು. ಆದರೆ ಇವರು ಈ ಮಧ್ಯರಾತ್ರಿ ತಂಗಿಯ ಜೊತೆ ಏನ್ ಮಾಡ್ತಿದ್ದಾರೆ? ಮನೆಗೆ ಬಂದದ್ದನ್ನು ನನಗೆ ತಿಳಿಸದೆ ಯಾಕೆ ಇಲ್ಲಿ ಮಾತನಾಡುತ್ತಿದ್ದಾರೆ ಎಂದು ನಾನು ಯೋಚಿಸಿದೆ. ಅಲ್ಲೇ ಬಾಗಿಲ ಹತ್ತಿರ ನಿಂತು ಅವರ ಮಾತನಾಡುವುದನ್ನು ಕೇಳಿಸ್ತಿದ್ದೆ. ಆದರೆ ಅವರ ಮಾತನ್ನು ಕೇಳಿ ನಾನು ಒಮ್ಮೆ ನೆಲಕ್ಕೆ ಕುಸಿದು ಬಿಟ್ಟೆ. ಮತ್ತು ಯಾಕೆ ನನ್ನ ಹಿಂದೆ ಇವರಿಬ್ಬರು ಒಂದೇ ಮನೆಯಲ್ಲಿದ್ದು ಆಟವಾಡುತ್ತಿದ್ದಾರೆ, ನನ್ನಿಂದ ಯಾಕೆ ಮುಚ್ಚಿಡುತ್ತಿದ್ದಾರೆ ಎಂದೆಲ್ಲ ನಾನು ಯೋಚಿಸಿದೆ. ನಾನು ಬಾಳ ಸಂಗಾತಿ, ಜೀವನ ಸಂಗಾತಿ ಎಂದೆಲ್ಲ ಮಾತನಾಡುತ್ತಿದ್ದ ನನ್ನ ಗಂಡ ಇವತ್ತು ನನ್ನಲ್ಲಿ ಮುಚ್ಚಿಟ್ಟು ತಂಗಿಯಲ್ಲಿ ಹೇಳ್ತಿದ್ದಾರೆ ಅಂದ್ರೆ ನಾನು ಅವರಿಗೆ ಯಾರೂ ಅಲ್ವಾ? ನನ್ನಲ್ಲಿ ಮುಚ್ಚಿಡುವ ಅಗತ್ಯ ಏನಿತ್ತು ಎಂದು ನಾನು ಅಳುತ್ತಾ ಅಲ್ಲಿಂದ ನನ್ನ ಕೋಣೆಗೆ ಬಂದು ಕುಳಿತುಕೊಂಡೆ. ನನಗೆ ಕೋಪ ಏರ್ತಿತ್ತು. ಅವರು ಕೈಗೆ ಸಿಕ್ಕಿದ್ರೆ ಅವರನ್ನು ಜಜ್ಜಿ ಬಿಡಬೇಕು ಅಂತ ಅನ್ನಿಸ್ತಿತ್ತು. ಅವರು ಸ್ವಲ್ಪ ಹೊತ್ತಾದ ನಂತರ ಕೋಣೆಗೆ ಏನು ಗೊತ್ತಿಲ್ಲದವನಂತೆ ಬಂದು ಪ್ರವೇಶಿಸಿದ್ರು. ಏನಾಯ್ತು, ನೀನ್ಯಾಕೆ ಇಷ್ಟು ಸಿಟ್ಟು ಮಾಡಿಕೊಂಡಿದ್ಯಾ, ಮತ್ತೆ ಯಾಕೆ ಅಳ್ತಿದ್ಯಾ, ಈ ಮಧ್ಯರಾತ್ರಿ ಏನ್ ಮಾಡ್ತಿದ್ದೆ, ಯಾಕೆ ಮಲಗಲಿಲ್ಲ ಎಂದೆಲ್ಲ ನನ್ನಲ್ಲಿ ಪ್ರಶ್ನೆಗಳನ್ನು ಕೇಳಿದ್ರು. ನಾನು ಕೇಳಿದೆ, ನೀವೆಲ್ಲಿಗೆ ಹೋಗಿದ್ರಿ, ಎಲ್ಲಿಂದ ಬರ್ತಿದ್ದೀರಾ? ಆಗ ಅವರು, ನಾನು ಹೇಳಿದ್ದಲ್ವಾ ಮದುವೆಗೆ ಹೋದದ್ದು ಅಂತ ಹೇಳಿದ್ರು. ಸಾಕು ನಿಮ್ಮ ನಾಟಕ, ನನ್ನ ಹತ್ರ ಇಷ್ಟು ಸಮಯ ಆಟ ಆಡಿದ್ದೆ ಸಾಕು ಅಂತ ಕೋಪದಲ್ಲಿ ಹೇಳಿದೆ. ಏನಾಯ್ತು ನಿನ್ಗೆ, ಯಾಕೆ ಈ ರೀತಿ ಮಾತಾಡ್ತಾ ಇದ್ಯಾ ಎಂದು ಕೇಳಿದ್ರು. ನೀವು ಮದುವೆಗೆ ಹೋಗಿ ಬಂದವರು ಯಾಕೆ ಇಲ್ಲಿಗೆ ಬರಲಿಲ್ಲ, ಯಾವಾಗ ಬಂದ್ರಿ? ನೀವು ನಿಮ್ಮ ತಂಗಿಯ ಕೋಣೆಯಲ್ಲಿ ಏನು ಮಾತನಾಡುತ್ತಿದ್ದೀರಾ ಅಂತ ನಾನು ಎಲ್ಲವನ್ನೂ ಕೇಳಿಸಿಕೊಂಡಿದ್ದೇನೆ, ಯಾಕೆ ನನ್ನ ಜೊತೆ ಈ ರೀತಿ ಅಡಗಿಸ್ತಿದ್ದೀರಾ ಅಂತ ಕೇಳಿದೆ. ಆಗ ಅವರು ತಲೆ ಕೆಳಗೆ ಹಾಕಿ, ಹೌದು, ನಾನು ನಿನ್ನಲ್ಲಿ ಮುಚ್ಚಿಟ್ಟೆ, ಅದು ನಿನ್ನ ಮೇಲಿನ ಭಯದಿಂದ, ಯಾಕಂದ್ರೆ ನನ್ನ ಕೆಲಸ ಹೋಗಿತ್ತು. ನಾನು ಇದೇ ಚಿಂತೆಯಲ್ಲಿ ಮುಂದೇನು ಮಾಡುವುದು ಅಂತ ಯೋಚಿಸ್ತಿದ್ದೆ. ನನಗೆ ನನ್ನ ಹೆಂಡತಿ ಮಕ್ಕಳ ಜವಾಬ್ದಾರಿಯಲ್ಲದೆ ನನ್ನ ತಂಗಿ ಮತ್ತು ಮಕ್ಕಳ ಜವಾಬ್ದಾರಿ ಕೂಡ ನನ್ನ ತಲೆಯ ಮೇಲೆ ಇತ್ತು. ನನಗೆ ನನ್ನ ಕೆಲಸ ಹೋಗಿರೋದ್ರಿಂದ ತುಂಬ ಚಿಂತೆಯಾಗಿತ್ತು. ಇವತ್ತು ಮದುವೆಗೆ ಹೋಗಿದ್ದೆ, ಅಲ್ಲಿ ಕೂಡ ನನಗೆ ಸ್ವಲ್ಪ ಸಂತೋಷವೂ ಇರಲಿಲ್ಲ. ನಾನು ಅದರಿಂದ ಅರ್ಧದಲ್ಲಿ ಬಂದು ಬಿಟ್ಟೆ. ಬರುತ್ತಿರುವಾಗ ನನ್ನ ತಂಗಿ ಮಲಗಿರ್ಲಿಲ್ಲ. ಏನಾಯ್ತಣ್ಣ, ಯಾಕೆ ತುಂಬ ಚಿಂತೆಯಲ್ಲಿದ್ಯಾ ಅಂತ ಕೇಳಿದ್ಲು. ಅವಳು ನನ್ನ ಒಡ ಹುಟ್ಟಿದ ತಂಗಿ. ನನ್ನ ಮುಖದ ಬದಲಾವಣೆಯನ್ನು ಅರ್ಥ ಮಾಡಿಕೊಂಡಿದ್ದಳು. ನೀನು ನನ್ನ ಕೆಲಸ ಹೋಗಿದ್ಯಾ ಎಂದರೆ ನನ್ನ ಮೇಲೆ ಸಿಟ್ಟು ಮಾಡಿಕೊಳ್ತೀಯ, ಮುಂದೇನು ಮಾಡುವುದು ಎಂದು ಚಿಂತಿಸ್ತೀಯ, ಇದರಿಂದ ಕೋಪಗೊಳ್ತೀಯ. ಅದು ಅಲ್ಲದೆ ಇಲ್ಲಿ ನನ್ನ ತಂಗಿ ಮತ್ತು ಮಕ್ಕಳಿರೋದ್ರಿಂದ ಅವರನ್ನು ಮನೆಯಿಂದ ಕಳುಹಿಸಿ ಅಂತ ಒತ್ತಾಯ ಮಾಡ್ತೀಯ. ನಾನು ಚಿಂತೆಯ ಮೇಲೆ ಚಿಂತೆಯನ್ನು ಮಾಡಬೇಕಾದ ಪರಿಸ್ಥಿತಿ ಬರುತ್ತೆ, ಅದಕ್ಕೆ ಎಲ್ಲವನ್ನು ಮುಚ್ಚಿಟ್ಟಿದ್ದೆ. ಆದರೆ ನನ್ನ ತಂಗಿ ಬರುತ್ತಿರುವಾಗಲೇ ಏನು ನಿನ್ನ ಟೆನ್ಷನ್ ಅಂತ ಕೇಳಿದ್ಲು. ಅದಲ್ಲದೆ ನಾನು ಇಲ್ಲಿರುವುದು ನಿನಗೆ ಕಷ್ಟವಾಗೋದಾದ್ರೆ ನಾನು ನನ್ನ ಮನೆಗೆ ಹೋಗುತ್ತೇನೆ, ನೀನು ಚಿಂತೆ ಮಾಡಬೇಡ ಅಂತ ಹೇಳಿದ್ಲು.
ಆಗ ನಾನು ಹೇಳಿದೆ, ನಾನು ನಿನಗೋಸ್ಕರ ಚಿಂತೆ ಮಾಡೋದಲ್ಲ, ನನ್ನ ಕೆಲಸ ಹೋಗಿದೆ, ಇನ್ನೇನು ಮಾಡುವುದಂತ ನಾನು ಯೋಚಿಸ್ತಿದ್ದೆ. ಆಗ ನೀನು ಯಾವುದೇ ಚಿಂತೆ ಮಾಡಬೇಡ, ನೀನು ನನಗೆ ಮದುವೆಗೆ ಮಾಡಿಕೊಟ್ಟ ಒಡವೆ ಮತ್ತು ನನ್ನ ಗಂಡ ಮಾಡಿಕೊಟ್ಟ ಒಡವೆಯನ್ನು ನನ್ನ ಕೈಗೆ ನೀಡಿದ್ಲು. ನೀನು ಇದೇ ಬಿಲ್ಡಿಂಗಲ್ಲಿ ಒಂದು ಕೋಣೆ ಖಾಲಿ ಇದೆ ಅಲ್ವಾ, ಅಲ್ಲಿಯೇ ಜನರಲ್ ಸ್ಟೋರ್ ಮಾಡು, ಇದರಿಂದ ನಮ್ಮ ಜೀವನ ಸಾಗಬಹುದು ಅಂತ ಹೇಳಿದ್ಲು. ಆದರೆ ವಿಧವೆಯ ಮತ್ತು ತಬ್ಬಲಿ ಮಕ್ಕಳಿಗೆ ಸೇರಬೇಕಾದ ಒಡವೆಯನ್ನು ನಾನು ಉಪಯೋಗಿಸುವುದು ಸರಿಯಲ್ಲ ಅಂತ ಬೇಡ ಅಂತ ನಿರಾಕರಿಸಿದೆ.
ಓಕೆ.
ಅವಳು ತುಂಬಾ ಒತ್ತಾಯ ಮಾಡಿ ಏನಾದರೂ ಬಿಸ್ನೆಸ್ ಮಾಡು, ಒಳ್ಳೆಯದಾಗ್ಲಿ ಅಂತ ಹೇಳಿದ್ಲು. ಅದನ್ನು ಬೇಡ ಅಂತ ನಿರಾಕರಿಸಿದೆ. ನಾನು ಬೇರೆ ಎಲ್ಲಿಯಾದರೂ ಕೆಲಸವನ್ನು ಹುಡುಕುತ್ತೇನೆ, ಮತ್ತೆ ಸರಿಯಾಗುತ್ತೆ ಎಂದು ಹೇಳ್ತಿದ್ದೆ. ಆ ಮಾತುಗಳನ್ನು ಹೇಳುತ್ತಿರುವಾಗ ನೀನು ಅಲ್ಲಿಗೆ ಬಂದೆ ಎಂದು ಕಾಣಿಸುತ್ತೆ ಅಂತ ಹೇಳಿದ್ರು. ಆದರೆ ನನಗೆ ನನ್ನ ಗಂಡನ ಮೇಲೆ ಸಿಟ್ಟು ತಡೆಯಲು ಸಾಧ್ಯವಾಗಲಿಲ್ಲ. ಕೈಗೆ ಬಂದದ್ದು ಬಾಯಿಗೆ ಸಿಗ್ಲಿಲ್ಲ ಅನ್ನುವಂಥ ಪರಿಸ್ಥಿತಿಯನ್ನು ಮಾಡಿಟ್ಟಿದ್ದರು. ಯಾರಾದರೂ ಪಾಲಿಗೆ ಬಂದದ್ದು ಪಂಚಾಮೃತ ಎಂದು ಸ್ವೀಕರಿಸುವುದು ಬಿಟ್ಟು ಇವರೇ ಇದನ್ನು ನಿರಾಕರಿಸಿದ್ರಲ್ವಾ ಅಂತ ನಾನು ತುಂಬಾ ಚಿಂತಿಸಿದೆ. ಆಗ ನನಗೆ ಪ್ರೇಮ ತನ್ನ ಗಂಡನ ಮುಂದೆ ಒಳ್ಳೆಯವಳಾದಳು, ನಾನು ಕೆಟ್ಟವಳೆಂದು ಭಾವನೆ ಅವರಿಗೆ ಮೂಡಿದೆ. ನಾನು ಹಣ ಇದ್ರೆ ಮಾತ್ರ ಅವರಲ್ಲಿ ಚೆನ್ನಾಗಿರುತ್ತೇನೆ. ನನಗೂ ನನ್ನ ಜೀವನ ಭವಿಷ್ಯದ ಬಗ್ಗೆ ಪ್ರಶ್ನೆ ಇದೆ. ನನ್ನ ಕುಟುಂಬ ಚೆನ್ನಾಗಿರ್ಬೇಕು, ಯಾವುದೇ ಸಂಕಷ್ಟದಲ್ಲಿ ಸಿಲುಕಬಾರದು ಎಂದು ನಾನು ಕೂಡ ಯೋಚಿಸ್ತಿದ್ದೆ. ಆದರೆ ನನ್ನ ಗಂಡ ಮಾತ್ರ ಅದನ್ನು ತದ್ವಿರುದ್ಧವಾಗಿ ಅರ್ಥ ಮಾಡಿಕೊಂಡಿದ್ದರು. ಇದರಿಂದ ನಾನು ಕೂಡ ನನ್ನ ಗಂಡನ ದೃಷ್ಟಿಯಲ್ಲಿ ಒಳ್ಳೆಯವಳಾಗಬೇಕು. ಪ್ರೇಮ ಅವಳ ಮಕ್ಕಳ ಭವಿಷ್ಯವನ್ನು ಚಿಂತಿಸದೆ ಇದ್ದ ಒಡವೆಗಳನ್ನು ನನ್ನ ಗಂಡನ ಕೈಗೆ ನೀಡಿದಳು ಮತ್ತು ನಾನು ಕೂಡ ನನ್ನ ಚಿನ್ನವನ್ನು ತೆಗೆದು ನೀವು ಇದನ್ನು ಮಾರಿ ಒಂದು ಅಂಗಡಿಯನ್ನು ತೆರೆಯಿರಿ ಅಂತ ಹೇಳಿದೆ. ಮತ್ತೆ ಅವಳ ಚಿನ್ನವನ್ನು ಸೇರಿಸಿ ಒಟ್ಟಿಗೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಅಂತ ಹೇಳಿದೆ. ಸರಿ, ಇದಕ್ಕೆ ಪ್ರೇಮಾಳ ತೀರ್ಮಾನ ಏನಾಗಿರಬಹುದು ಎಂದು ಕೇಳೋಣ ಎಂದು ಪ್ರೇಮಾಳನ್ನು ಕರೆದೆ. ಆಗ ನಾನು ಹೇಳಿದೆ, ಪ್ರೇಮ, ನಾನು ನನ್ನ ಒಡವೆಗಳನ್ನು ನನ್ನ ಗಂಡನಿಗೆ ನೀಡುತ್ತೇನೆ, ಅವರು ಅಂಗಡಿ ತೆರೆದುಕೊಳ್ಳಲಿ. ಆಗ ನಾನು ಕೂಡ ನೀಡುತ್ತೇನೆ ಅತ್ತಿಗೆ, ಒಟ್ಟಿಗೆ ಅದನ್ನೆಲ್ಲ ಮಾರಿ ಒಂದು ದೊಡ್ಡದಾದ ಅಂಗಡಿಯನ್ನು ತೆರೆಯೋಣ, ನಾವಿಬ್ರೂ ಕೂಡ ಅದರಲ್ಲಿ ಕೆಲಸ ಮಾಡುವ ಅಂತ ಹೇಳಿದ್ಲು. ಹೀಗೆ ಸಂತೋಷವಾಗಿ ಇದ್ದ ಒಡವೆಗಳನ್ನು ಮಾರಿ ಒಂದು ದೊಡ್ಡದಾದ ಜನರಲ್ ಸ್ಟೋರ್ ಅನ್ನು ತೆಗೆದುಕೊಂಡೆವು. ವ್ಯಾಪಾರ ಬಹಳ ಚೆನ್ನಾಗಿ ನಡೆಯುತ್ತಿತ್ತು. ನನ್ನ ಗಂಡ ಅದರ ವ್ಯವಹಾರವನ್ನು ಮಾಡುತ್ತಿದ್ದರು. ಆಗ ಒಮ್ಮೆ ನಾನು ಮನೆಯಲ್ಲಿ ಕೆಲಸವನ್ನು ಮಾಡಿದರೆ ಪ್ರೇಮ ಅಂಗಡಿಯ ಕೆಲಸವನ್ನು ಮಾಡುತ್ತಿದ್ದಳು. ಪ್ರೇಮ ಮನೆಗೆ ಬರುವಾಗ ನಾನು ಅಂಗಡಿಗೆ ಹೋಗ್ತಿದ್ದೆ. ಹೀಗೆ ಮನೆ ಕೆಲಸವು ಬಹಳ ಒಗ್ಗಟ್ಟಿನಲ್ಲಿ ಚೆನ್ನಾಗಿ ಮಾಡುತ್ತಿದ್ದೆವು. ಮಕ್ಕಳನ್ನು ಒಂದೇ ಶಾಲೆಗೆ ಸೇರಿಸಲಾಯಿತು. ಒಳ್ಳೆ ವಿದ್ಯಾಭ್ಯಾಸ ಕೂಡ ದೊರಕುತ್ತಿತ್ತು. ನಾವು ಮನೆಗೆ ಬಂದ ನಂತರ ಸಂಜೆ ಎಲ್ಲ ಮಕ್ಕಳನ್ನು ಒಟ್ಟಿಗೆ ಕೂರಿಸಿ ಟ್ಯೂಷನ್ ಮಾಡುತ್ತಿದ್ದೆವು. ನಮ್ಮ ವ್ಯಾಪಾರವು ಬಹಳ ಚೆನ್ನಾಗಿ ಬೆಳವಣಿಗೆಯಾಗಿತ್ತು. ಇದರಿಂದ ವರ್ಷದಲ್ಲಿ ನನಗೊಂದು ಅವಳಿಗೊಂದು ಒಡವೆಯನ್ನು ಮಾಡಿ ಕೊಡುತ್ತಿದ್ದರು. ನಾವು ಸಂತೋಷವಾಗಿ ಸ್ವೀಕರಿಸಿಕೊಳ್ಳುತ್ತಿದ್ದೆವು. ಈಗ ಮನೆಯಲ್ಲಿ ಯಾವುದೇ ರೀತಿಯ ಜಗಳಗಳು ನಡೆಯುತ್ತಿರಲಿಲ್ಲ. ನನಗೂ ಅವಳಲ್ಲಿ ಯಾವುದೇ ದ್ವೇಷ ಇರಲಿಲ್ಲ. ನಾವು ಒಟ್ಟಿಗೆ ಅಕ್ಕ ತಂಗಿಯರಂತೆ ಬಾಳುತ್ತಿದ್ದೆವು. ಮಕ್ಕಳು ಅರ್ಥ ಮಾಡಿಕೊಂಡಿದ್ದರು. ಅವರು ಜಗಳವಾಡದೆ ಒಟ್ಟಿಗೆ ಆಟವಾಡುತ್ತಾ ಓದುತ್ತಾ ಸಮಯ ಕಳೆಯುತ್ತಿದ್ದರು. ಹೀಗೆ ನಮ್ಮ ಜೀವನ ಒಳ್ಳೆಯ ಪ್ರೀತಿಯಿಂದ ನಡೆಯುತ್ತಿದೆ. ನಮ್ಮಲ್ಲಿ ಪ್ರೀತಿ ಸಂತೋಷ ಮನೆ ಮಾಡಿದ್ದು ಯಾವುದಕ್ಕೂ ಕಡಿಮೆ ಇರಲಿಲ್ಲ.
ಆ ಮಕ್ಕಳಿಗೂ ಅಪ್ಪ ಇಲ್ಲ ಅನ್ನುವಂತಹ ಭಾವನೆ ಬಂದಿರಲಿಲ್ಲ. ನಮ್ಮ ಮನಸ್ಸು ಒಳ್ಳೆಯದಾದರೆ ನಮ್ಮ ಪ್ರಯತ್ನಗಳು ಕೂಡ ಯಶಸ್ವಿಯಾಗುತ್ತದೆ. ನಾವು ಎಲ್ಲವೂ ಮನಸ್ಸಿನಿಂದ ಯೋಚನೆ ಮಾಡುತ್ತೇವೆ. ಕೆಟ್ಟ ಯೋಚನೆಯೊಂದಿಗೆ, ಕೆಟ್ಟ ಪ್ರಯತ್ನಗಳೊಂದಿಗೆ ನಮ್ಮ ನೆಮ್ಮದಿಯನ್ನು, ಶಾಂತಿಯನ್ನು ನಾವೇ ಹಾಳು ಮಾಡಿಕೊಳ್ಳುತ್ತೇವೆ. ನಮಗೆ ಸಂತೋಷ ಬೇಕು, ನೆಮ್ಮದಿ ಬೇಕು ಎನ್ನುವುದಾದರೆ ನಾವು ಮನಸ್ಸಲ್ಲಿರುವ ದ್ವೇಷ, ಮತ್ಸರ, ಅಸೂಯೆ, ಹೊಟ್ಟೆ ಕಿಚ್ಚೆಲ್ಲವನ್ನು ಬಿಡಬೇಕು. ನಾವು ನಮ್ಮವರು ಬದುಕುವುದಕ್ಕೋಸ್ಕರ ಜೀವಿಸುತ್ತಿದ್ದೇವೆ ಅನ್ನುವಂತಹ ಒಂದು ಯೋಚನೆಯಲ್ಲಿ ಬಾಳ್ಬೇಕು. ಈ ಕಥೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಲು ಮರೆಯದಿರಿ. ಹಾಗೆಯೇ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.